ನಾವು ಪ್ರತಿದಿನ ಬದುಕುತ್ತಿರುವ ಈ ಜಗತ್ತಿನಲ್ಲಿ ಒಂದು ದಿನ ಎಂದರೆ ಇಪ್ಪತ್ನಾಲ್ಕು ಗಂಟೆ ಅನ್ನೋದು ನಮಗೆ ಅಷ್ಟು ಸಹಜವಾಗಿದೆ. ಅದ್ರ ಬಗ್ಗೆ ನಾವು ಯೋಚಿಸುವುದೇ ಇಲ್ಲ. ಆದರೆ ನಿಮ್ಮ ಜೀವನದಲ್ಲಿ ಒಮ್ಮೆ ಆದರೂ ಈ ಪ್ರಶ್ನೆ ಬಂದಿದೆಯಾ? ಒಂದು ದಿನ ಇಪ್ಪತ್ತೈದು ಗಂಟೆಗಳಾದರೆ ಈ ಜಗತ್ತು ಹೇಗಿರ್ತದೆ? ಇದು ಕಲ್ಪನೆ ಅಲ್ಲ, ಇದು ವಿಜ್ಞಾನಿಗಳ ಲೆಕ್ಕಾಚಾರ. ನಮ್ಮ ಭೂಮಿ ತನ್ನ ಅಕ್ಷದ ಮೇಲೆ ತಿರುಗುತ್ತಾ ಸೂರ್ಯನ ಸುತ್ತ ಸುತ್ತುತ್ತಿದೆ. ಈ ಒಂದು ಸುತ್ತು ಮುಗಿಯಲು ಬೇಕಾಗುವ ಸಮಯವೇ ನಾವು ಒಂದು ದಿನ ಎಂದು ಕರೆಯುವುದು. ಆದರೆ ಈ ತಿರುಗುವಿಕೆಯನ್ನು ಯಾರೂ ಕಾಣದಂತೆ ಒಂದು ಮೌನ ಶಕ್ತಿ ನಿಧಾನವಾಗಿ ತಡೆಯುತ್ತಿದೆ. ಅದೇ ಚಂದ್ರನ ಆಕರ್ಷಣೆ. ಪ್ರತಿ ರಾತ್ರಿ ನಾವು ನೋಡುವ ಚಂದ್ರ ಕೇವಲ ಬೆಳಕಿನ ಗುಂಡೆ ಅಲ್ಲ, ಅವನು ಸಮುದ್ರದ ನೀರನ್ನು ತನ್ನ ಕಡೆಗೆ ಎಳೆಯುತ್ತಾನೆ. ಅದೇ ಕಾರಣಕ್ಕೆ ಜ್ವಾರಭಾತಗಳು ಉಂಟಾಗುತ್ತವೆ. ಆದರೆ ಈ ಜ್ವಾರಭಾತಗಳು ಭೂಮಿಯ ತಿರುಗುವಿಕೆಗೆ ಸಣ್ಣ ಸಣ್ಣ ಬ್ರೇಕ್ ಹಾಕುತ್ತಿವೆ. ಒಂದು ದಿನದಲ್ಲೇ ಅಲ್ಲ, ಒಂದು ವರ್ಷದಲ್ಲೇ ಅಲ್ಲ, ಲಕ್ಷಾಂತರ ಲಕ್ಷಾಂತರ ವರ್ಷಗಳಲ್ಲಿ. ವಿಜ್ಞಾನಿಗಳು ಹೇಳುವಂತೆ ಭೂಮಿಯ ತಿರುಗುವಿಕೆ ಪ್ರತಿ ನೂರು ವರ್ಷಕ್ಕೆ ಸುಮಾರು ಒಂದು ಪಾಯಿಂಟ್ ಏಳು ಮಿಲಿಸೆಕೆಂಡ್ ನಿಧಾನವಾಗುತ್ತಿದೆ. ಇದು ಎಷ್ಟು ಸಣ್ಣ ಅಂದರೆ ಒಂದು ಕಣ್ಣು ಮಿಟುಕಿಸುವ ಸಮಯವೂ ಅಲ್ಲ. ಆದರೆ ಸಮಯಕ್ಕೆ ಒಂದು ವಿಶೇಷ ಗುಣ ಇದೆ. ಅದು ಎಲ್ಲ ಸಣ್ಣ ಬದಲಾವಣೆಗಳನ್ನು ಒಟ್ಟುಗೂಡಿಸುತ್ತದೆ. ಅದೇ ಲೆಕ್ಕ ಮುಂದುವರೆದ್ರೆ ಸುಮಾರು ಇನ್ನೂರು ಮಿಲಿಯನ್ ವರ್ಷಗಳ ನಂತರ ಭೂಮಿಯ ಒಂದು ದಿನ ಇಪ್ಪತ್ತೈದು ಗಂಟೆಗಳಾಗ್ತದೆ. ಅಂದರೆ ಭವಿಷ್ಯದ ಮನುಷ್ಯನಿಗೆ ನಮಗಿಂತ ಒಂದು ಗಂಟೆ ಹೆಚ್ಚು ಸಮಯ. ಆ ಒಂದು ಗಂಟೆಯಲ್ಲಿ ಏನಾಗ್ಬೋದು? ಹೆಚ್ಚು ನಿದ್ರೆ, ಹೆಚ್ಚು ಕೆಲಸ, ಅಥವಾ ಹೆಚ್ಚು ಕನಸುಗಳು. ಆದರೆ ಇಲ್ಲಿ ಒಂದು ಆಸಕ್ತಿಕರ ಸಂಗತಿ ಇದೆ. ಡೈನೋಸಾರ್ಗಳ ಕಾಲದಲ್ಲಿ ಭೂಮಿಯ ದಿನ ಇಪ್ಪತ್ನಾಲ್ಕು ಗಂಟೆಗಿಂತ ಕಡಿಮೆ ಇತ್ತು. ಅಂದರೆ ಭೂಮಿಯ ಸಮಯ ಹಿಂದೆಯೂ ಬದಲಾಗಿದೆ, ಭವಿಷ್ಯದಲ್ಲೂ ಬದಲಾಗ್ತದೆ. ನಾವು ಮಾತ್ರ ಅದರ ಮಧ್ಯೆ ಒಂದು ಕ್ಷಣ. ನಮ್ಮ ಜೀವನದಲ್ಲಿ ನಾವು ಹೇಳ್ತೇವೆ, ಸಮಯ ಸಾಲುವುದಿಲ್ಲ. ಆದರೆ ಭೂಮಿಗೆ, ಅವಳಿಗೆ ತಾಳ್ಮೆ ಇದೆ. ಅವಳು ನಿಧಾನವಾಗಿ ಬದಲಾಗ್ತಾಳೆ, ನಮಗೆ ಕಾಣದಂತೆ, ನಮ್ಮನ್ನು ಕೇಳದೆ. ಒಂದು ದಿನ ನಮ್ಮ ನಂತರ ಬಂದವರು ಹೇಳ್ಬೋದು, ಒಮ್ಮೆ ಭೂಮಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ದಿನ ಇತ್ತು ಎಂದು. ಸಮಯ ನಿಲ್ಲುವುದಿಲ್ಲ, ಭೂಮಿಯೂ ಅಲ್ಲ, ನಾವು ಮಾತ್ರ ಅದರಲ್ಲಿ ಪ್ರಯಾಣಿಕರು.